ನಮಸ್ಕಾರ, infowithswathi ಚಾನೆಲ್ಗೆ ಎಲ್ರಿಗೂ ಆತ್ಮೀಯವಾದ ಸ್ವಾಗತ. ರೇಷನ್ ಡಿಪೋಗಳ ಮುಂದೆ ಹೋಗ್ಬಿಟ್ಟು ವಾಪಸ್ ಬರ್ತಾ ಇದ್ದೀರಾ? ರೇಷನ್ ಡಿಪೋಗಳವರು ಏನೋ ಸ್ಟ್ರೈಕ್ ನ ಮಾಡ್ತಾ ಇದಾರಂತೆ. ರೇಷನ್ ಡಿಪೋಗಳ ಒಂದು ಸಂಘಟನೆ ಏನಿದೆ, ಈ ಸಂಘಟನೆಯವರು ಸ್ಟ್ರೈಕ್ ನ ಮಾಡ್ತಾ ಇದಾರಂತೆ. ಇದ್ರ ಬಗ್ಗೆ ನಿಮಗೆ ಮಾಹಿತಿ ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ. ಬಟ್ ಈ ತಿಂಗಳು ರೇಷನ್ ನ ಕೊಡೋದಿಲ್ಲ ಅಂತ ಹೇಳ್ಬಿಟ್ಟು ಸ್ಟ್ರೈಕ್ ಮಾಡ್ತಾ ಇದಾರಂತೆ. ಸೊ ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ಹೇಳ್ತೀನಿ, ಯಾಕೆ ಎತ್ತ ಮತ್ತೆ ರೇಷನ್ ಯಾವಾಗ ಡಿಸ್ಟ್ರಿಬ್ಯೂಷನ್ ಶುರು ಮಾಡ್ತಾರೆ ಎಲ್ಲಾನು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ ಅಂತ ಕೇಳ್ಕೊತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈಗ ಗೊತ್ತಿರೋ ಹಾಗೆ ತಾರೀಖ್ ಹತ್ತಾಯ್ತು ಅಂತ ಅಂದ್ರೆ ಫಸ್ಟ್ ನಮ್ ಜನ ಏನ್ ಮಾಡ್ತಾರೆ ಹೇಳಿ, ಇರೋ ಬರೋ ಕೆಲಸ ಎಲ್ಲ ಬಿಟ್ಬಿಟ್ಟು ರೇಷನ್ ಡಿಪೋಗಳ ಮುಂದೆ ನಿಂತ್ಕೋತಾರೆ. Because ಬೆಳಗ್ಗೆ ನಿಂತ್ಕೊಂಡ್ರೆ ಇವ್ರಿಗೆ ರೇಷನ್ ಸಿಗೋ ಅಷ್ಟೊತ್ತಿಗೆ ಮಧ್ಯಾಹ್ನ ಆಗುತ್ತೆ. ಅಂಡ್ ಇವಾಗ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗಿರೋ ಪ್ರಕಾರ, ಅಂದ್ರೆ ಕ್ಯಾನ್ಸಲ್ ಆಗಿದೆ ಅಲ್ಲ, ಆಲ್ಮೋಸ್ಟ್ ಕ್ಯಾನ್ಸಲ್ ಆಗಿರೋದ್ರಿಂದ ತುಂಬಾ ಜನಕ್ಕೆ ration card ಅವ್ರದ್ದು ಕ್ಯಾನ್ಸಲೇಷನ್ ಆಗಿದೆಯೋ ಇಲ್ವೋ ಅಂತಾನೆ ಗೊತ್ತಿರೋದಿಲ್ಲ. ಕೆಲವರು ಹಂಗೆ ಲೈನಲ್ಲೇ ನಿಂತಿರ್ತಾರೆ. ಅವ್ರದ್ದು ಸ್ಲಾಟ್ ಬಂದಾಗ ಗೊತ್ತಾಗುತ್ತೆ, ಹೌದು ನಮ್ ration card ಕ್ಯಾನ್ಸಲ್ ಆಗಿದೆ ಅಂತ. ಪಾಪ ಎಷ್ಟೊತ್ತಿಂದ ಕಾದಿರ್ತಾರೆ, ಆಮೇಲೆ ಹೋಗಿ ನೋಡಿದ್ರೆ ಅವ್ರ ration card ಕ್ಯಾನ್ಸಲ್ ಆಗಿರುತ್ತೆ. ಈ ರೀತಿ ಸಮಸ್ಯೆಗಳು ಬೇಜಾನಿರುತ್ತೆ ಅಂಡ್ ಟೆಕ್ನಿಕಲ್ ಸಮಸ್ಯೆಗಳು ತುಂಬಾನೇ ಇರುತ್ತೆ. ನಾನು ಪ್ರತಿ ಸತಿನೂ ಹೇಳಿದ್ದೀನಿ ನಿಮಗೆ, ಇವತ್ತು ರಿಮೈಂಡ್ ಮಾಡ್ತಾ ಇದ್ದೀನಿ. Because ಹತ್ತನೇ ತಾರೀಕು ಆಯ್ತು, ನಿಮ್ಗೆ ರೇಷನ್ ಡಿಸ್ಟ್ರಿಬ್ಯೂಷನ್ ಟೈಮ್ ಕೂಡ ಆಗಿರೋದ್ರಿಂದ ರೇಷನ್ ಡಿಪೋಗಳ ಮುಂದೆ ಹೋದಾಗ ದಯವಿಟ್ಟು ನೋಟಿಸ್ ಬೋರ್ಡ್ನ ಮತ್ತೆ ಅವರ ಬಾಗ್ಲನ್ನ ಗಮನಿಸಿ. ಕ್ಯಾನ್ಸಲೇಷನ್ ಆಗಿರುವಂತ ration card ಪಟ್ಟಿಗಳನ್ನ ಎಲ್ಲಾ ಕಡೆನೂ ಡಿಸ್ಪ್ಲೇ ಮಾಡಿದ್ದಾರೆ. ಹಾಗಾಗಿ ನಿಮ್ಮ ಒಂದು ರೇಷನ್ ನೀವೆಲ್ಲಿ ಡಿಪೋಲ್ ತಗೊಂತೀರಾ ಅದು ನಿಮ್ಮ ಏರಿಯಾಗೆ ಸಂಬಂಧಪಟ್ಟಿರೋದು. ಹಾಗಾಗಿ ಆ ಏರಿಯಾದಲ್ಲಿ ಯಾರೆಲ್ಲ ರೇಷನ್ ತಗೋತಾರೆ ಆ ಲಿಸ್ಟ್ ಅಲ್ಲಿ ಯಾರ ಹೆಸರುಗಳು ಕ್ಯಾನ್ಸಲ್ ಆಗಿದೆ ಅದನ್ನ ಅವರು ಸ್ಪೆಸಿಫೈ ಮಾಡಿದ್ದಾರೆ, ಓಕೆನಾ. ಆಮೇಲೆ ಹತ್ತನೇ ತಾರೀಕು ಆದ್ಮೇಲೆ ration card ಡಿಸ್ಟ್ರಿಬ್ಯೂಷನ್ ಶುರು ಮಾಡ್ಬೇಕು. ಆದ್ರೆ ಕೆಲವೊಂದಷ್ಟು ಜನ ಸ್ಟ್ರೈಕ್ ನ ಮಾಡ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಮುಕ್ಕಾಲ್ ಭಾಗ ಜನ ರೇಷನ್ ಡಿಪೋಗಳಲ್ಲಿ ಸ್ಟ್ರೈಕ್ ಮಾಡ್ತಾ ಇದ್ದಾರೆ, ರೇಷನ್ನು ಇನ್ನೂ ಸಿಗ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ ಇದೆ. ಏನು ಅಂತ ಅಂದ್ರೆ ಸರ್ಕಾರ ಏನು ಅಂತ ಅಂದ್ರೆ ಈಗ ರೇಷನ್ ಡಿಪೋಗಳವರು ಇವಾಗ ಏನ್ ಡಿಪೋ ಮಾಡ್ಕೊಂಡಿರ್ತಾರೆ, ಅವರು ಫ್ರಾಂಚೈಸಿ ಮುಖಾಂತರ ಟೆಂಡರ್ ಮುಖಾಂತರ ಡಿಪೋಗಳನ್ನ ಓಪನ್ ಮಾಡ್ಕೊಂಡಿರ್ತಾರೆ. ಇವರಿಗೆ ಕೆಲವೊಂದಷ್ಟು ಸರ್ಕಾರ ಕಮಿಷನ್ ನ ಕೊಡ್ಬೇಕಾಗಿರತ್ತೆ. ರೇಷನ್ ಡಿಪೋ ಅವರಿಗೆ ಸರ್ಕಾರ ಕಮಿಷನ್ ನ ಕೊಡ್ಬೇಕಾಗತ್ತೆ, ಅದು ಅವ್ರವ್ರದ್ದು ಇಂಟರ್ನಲ್ ಇರುತ್ತೆ. ಇದೇ ತರ ಕಮಿಷನ್ ನ ತುಂಬಾ ಜನಕ್ಕೆ ಇನ್ನೂನು ಕೆಲವೊಂದು ಭಾಗಗಳಲ್ಲಿ ಸರ್ಕಾರ ಕಮಿಷನ್ ನ ಕೊಟ್ಟೆ ಇಲ್ವಂತೆ ಡಿಪೋಗಳಿಗೆ. ಹಾಗಾಗಿ ಇದು ತುಂ ಸುಮಾರು ತಿಂಗಳಿಂದ, ಇವಾಗ ಹೇಳಿರೋ ಪ್ರಕಾರ ಆರು ತಿಂಗಳಿಂದ ರೇಷನ್ ಡಿಪೋಗಳಿಗೆ ಸರ್ಕಾರ ಕಮಿಷನ್ ನ ಕೊಟ್ಟಿಲ್ವಂತೆ. ಈ ಕಮಿಷನ್ ನ ಕೊಟ್ಟಿಲ್ಲ ಅಂತ ಹೇಳಿಬಿಟ್ಟು ಈಗ ರೇಷನ್ ಡಿಪೋ ಸಂಘ ಅವ್ರು ಏನಿರ್ತಾರೆ ಇವರು ಸ್ಟ್ರೈಕ್ ನ ಮಾಡ್ತಾ ಇದ್ದಾರೆ. ನಮ್ಗೆ ನೀವು ಕಮಿಷನ್ ನ ಕೊಡಿ, ಆಮೇಲೆ ನಾವು ರೇಷನ್ ನ ಡಿಸ್ಟ್ರಿಬ್ಯೂಷನ್ ಮಾಡೋದಿಕ್ಕೆ ಶುರು ಮಾಡ್ತೀವಿ ಅಂತ ಹೇಳಿ. ಬಟ್ ಸರ್ಕಾರದಿಂದ ರೇಷನ್ ನ ಡಿಸ್ಟ್ರಿಬ್ಯೂಷನ್ ಮಾಡಿ ನಿಮ್ಮ ಡಿಪೋಗಳಿಗೆ ಆಲ್ರೆಡಿ ರೇಷನ್ ಬಂದ್ಬಿಟ್ಟಿದೆ. ಸರ್ಕಾರದಿಂದ ತೊಂದರೆ ಇರೋದು ರೇಷನ್ ಡಿಪೋ ಅವ್ರಿಗೂನು ಮತ್ತೆ ಸರ್ಕಾರದವ್ರಿಗೆ, ಅವರು ದುಡ್ಡು ಕೊಟ್ಟಿಲ್ಲ ಅಂತ ಹೇಳಿ. ಬಟ್ ಅಕ್ಕಿ ಅಥವಾ ಏನಿದೆ ಅದೆಲ್ಲ ಆಲ್ರೆಡಿ ಡಿಪೋಗಳಿಗೆ ಬಂದಾಗಿದೆ, ಡಿಸ್ಟ್ರಿಬ್ಯೂಷನ್ ಮುಗಿದೋಗಿದೆ. ಈಗ ರೇಷನ್ ಡಿಪೋ ಅವರು ದೊಡ್ಡ ಮನ್ಸ್ ಮಾಡಿ ಎಲ್ಲ ಕೊಡ್ತಾರೆ ಬಿಡಿ ಅಂತ ಹೇಳಿ ನಿಮಗ್ ಬೇಜಾರಾಗ್ಬಾರ್ದು ಅಂತ ರೇಷನ್ ಡಿಸ್ಟ್ರಿಬ್ಯೂಷನ್ ಶುರು ಮಾಡಿದ್ರೆ ಓಕೆ, ಇಲ್ಲ ನಮಗ್ ಕಮಿಷನ್ ಬರೋವರ್ಗುನು ನಾವು ಡಿಸ್ಟ್ರಿಬ್ಯೂಷನ್ ಶುರು ಮಾಡಲ್ಲ ಅಂತಾನೆ ಇವಾಗ ಕೂತಿರೋದು, ಮೆಜಾರಿಟಿ ಹಂಗೆ ಕೂತಿರೋದು. ಸೊ ಈ ಕಮಿಷನ್ ನ ಕೊಟ್ಟಿಲ್ಲ ಅಂತ ಹೇಳಿ ಈಗ ಡಿಪೋಗಳಲ್ಲಿ ಸ್ಟ್ರೈಕ್ ನ ಮಾಡ್ತಾ ಇದ್ದಾರೆ. ಈ ಕಮಿಷನ್ ನ ಸರ್ಕಾರ ಯಾವತ್ ಸೆಟಲ್ ಮಾಡುತ್ತೆ ಅಂತ ಗೊತ್ತಿಲ್ಲ. ಅನ್ಲೆಸ್ ಅಂಡ್ ಅಂಟಿಲ್ ನಮ್ಮ ಜನ ರೊಚ್ಚಿಗೆದೇಳ್ಬೇಕು. ನಿಮ್ಮಿಂದ ನೀವ್ ನೀವ್ ಮಾಡ್ಕೊಂಡಿರೋ ಇಂಟರ್ನಲ್ ತೊಂದರೆಯಿಂದ ನಮಗಿಲ್ಲಿ ರೇಷನ್ ಸಿಕ್ಕಿಲ್ಲ ಅಂತ ನಮ್ ಜನ ಯಾವಾಗ ತಿರುಗ್ ಬೀಳ್ತಾರೆ ಸರ್ಕಾರದ ವಿರುದ್ಧ, ಅವತ್ತು ಅವ್ರಿಗೆ ಕಮಿಷನ್ ಸಿಗುತ್ತೆ, ನಿಮ್ಗೆ ರೇಷನ್ ಸಿಗುತ್ತೆ. ಇಷ್ಟೇ ಆಗಿರೋದು ಮ್ಯಾಟರು. ಸೊ ಈಗ ಈ ಕಮಿಷನ್ ವಿಚಾರವಾಗಿ ರೇಷನ್ ಡಿಪೋಗಳಲ್ಲಿ ರೇಷನ್ ನ ಕೊಡಲ್ಲ ಅಂತ ಹೇಳಿ ಸ್ಟ್ರೈಕ್ ನ ಮಾಡ್ತಾ ಇದ್ದಾರೆ. ಎಲ್ಲಾ ಭಾಗಗಳಲ್ಲೂ ಅಂತ ಹೇಳಕ್ಕಾಗಲ್ಲ, ಕೆಲವೊಂದಷ್ಟು ಭಾಗಗಳಲ್ಲಿ ಮೆಜಾರಿಟಿ ಆಗಿದೆ ಕರ್ನಾಟಕದಲ್ಲಿ. ನಿಮ್ಮ ರೇಷನ್ ಡಿಪೋಗಳಲ್ಲೂ ಇದೇ ತರ ಸಮಸ್ಯೆ ಆಗಿದೆಯಾ? ಇವತ್ತು ರೇಷನ್ ಬಂದಿಲ್ಲ ನಾಳೆ ಕೊಡ್ತೀವಿ ಅಂತ ಹೇಳಿ ಸುಳ್ಳು ಹೇಳಿ ಕಳಿಸ್ತಾ ಇರುವಂತದ್ದು ಅತಿ ಹೆಚ್ಚು ಕಾಣಿಸುತ್ತೆ ಈ ಸಮಯದಲ್ಲಿ. ಸೊ ನಿಮ್ಮ ಏರಿಯಾದಲ್ಲಿ ಅಥವಾ ನಿಮ್ಮ ಒಂದು ಜಿಲ್ಲೆಯಲ್ಲಿ ಈ ರೀತಿ ಆಗ್ತಾ ಇದ್ರೆ ದಯವಿಟ್ಟು ಕಮೆಂಟ್ ಅಲ್ಲಿ ತಿಳಿಸಿ ಯಾವ ಜಿಲ್ಲೆಯವರು ಈ ಸಮಸ್ಯೆ ನಿಮ್ಗೆ ಯಾವತ್ತಿಂದ ಶುರುವಾಗಿದೆ ಅಂತ. ಹತ್ತನೇ ತಾರೀಕಿಂದಾನೇ ಶುರು ಆಗೋದು, ಬಟ್ ಅದಕ್ಕಿಂತ ಮುಂಚಿತವಾಗೂ ಕೊಡೋರು ಇರ್ತಾರೆ ರೇಷನ್. ಸೊ ನೋಡ್ಕೊಂಡು ನಂಗೆ ಯಾವ್ದಕ್ಕೂ ನೀವು ಕಮೆಂಟ್ ಅಲ್ಲಿ ತಿಳಿಸೋದು ಒಳ್ಳೇದು. ಇಲ್ಲ ನಮ್ ಡಿಪೋದಲ್ಲಿ ಕೊಡ್ತಾ ಇದಾರೆ ಏನು ಸಮಸ್ಯೆ ಇಲ್ಲ ಅಂದ್ರೆ ವೆಲ್ ಅಂಡ್ ಗುಡ್, ಅವ್ರಿಗೆ ಕಮಿಷನ್ ತಲುಪಿರುತ್ತೆ ಸರ್ಕಾರದಿಂದ. ಯಾರಕ್ ತಲುಪಿಲ್ಲ ಅವರು ಸ್ಟ್ರೈಕ್ ನ ಮಾಡ್ತಾ ಇದ್ದಾರೆ, ಓಕೆನಾ? ಸೊ ದಯವಿಟ್ಟು ನಾನು ಹೇಳಿರುವಂತ ಎರಡು ವಿಚಾರದ ಬಗ್ಗೆ ಗಮನ ಇಟ್ಕೊಳ್ಳಿ. ಒಂದು ration card ಪಟ್ಟಿ ಲಿಸ್ಟ್ ಕ್ಯಾನ್ಸಲ್ ಆಗಿದೆ, ಅದ್ರ ಬಗ್ಗೆ ನೋಡ್ಕೊಳ್ಳಿ, ಅಲ್ಲಿ ಹೋಗಿ ಚೀಟಿ ಅಂಟಿಸಿರ್ತಾರೆ, ಚೆಕ್ ಮಾಡ್ಕೊಳ್ಳಿ. ಎರಡನೇ ವಿಚಾರ, ಈ ಒಂದು ರೇಷನ್ದು ಕಮೆಂಟ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ. ಯಾರಿಗೆಲ್ಲ ಬರ್ತಾ ಇದೆ ಅಥವಾ ಯಾವ ಜಿಲ್ಲೆಗಳಲ್ಲಿ ರೇಷನ್ ಡಿಸ್ಟ್ರಿಬ್ಯೂಷನ್ ಕೊಡ್ತಾ ಇಲ್ಲ ಅನ್ನೋದ್ರ ಬಗ್ಗೆ ನಂಗೆ ದಯವಿಟ್ಟು ಕ್ಲಿಯರ್ ಆಗಿ ತಿಳಿಸ್ಕೊಡಿ. ಸಿಗೋಣ ಮತ್ತೊಂದಷ್ಟು ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋ ಒಂದಿಗೆ. ನಮಸ್ಕಾರ.